ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರಗಳು. ಮೋದಕ ಮಾಡಲು ಬೇಕಾಗುವ ಸಾಮಗ್ರಿಗಳು: ಅರ್ಧ ಕೆಜಿ ಪುಟಾಣಿ ಅಥವಾ ಹುರುಕಡ್ಲಿ, ಅರ್ಧ ಕೆಜಿ ಮೈದಾ ಹಿಟ್ಟು ಮತ್ತು ಸ್ವಲ್ಪ ಗೋಧಿ ಹಿಟ್ಟು, ಹಾಗೆ ಒಣ ಕೊಬ್ಬರಿನ ಕಟ್ ಮಾಡಿ ತೊಗೊಂಡೀನಿ ಮತ್ತು ಅರ್ಧ ಕೆ ಜಿಯಷ್ಟು ಬೆಲ್ಲ ತೊಗೊಂಡೀನಿ ನಾನಿಲ್ಲಿ. ಮತ್ತು ಸ್ವಲ್ಪ ಏಲಕ್ಕಿ. ಈಗ ಒಂದು ಪಾತ್ರೆಗೆ ಮೈದಾ ಹಿಟ್ಟನ್ನು ಹಾಕ್ತಾಯಿದ್ದೀನಿ ನಾನು. ಹಾಗೆ ಸ್ವಲ್ಪ ಗೋಧಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. 2 ಸೌಟು ಎಣ್ಣೆ ಹಾಕ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ನೀರು ಹಾಕಿ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೋಬೇಕು. ಈಗ ನೋಡಿರಿ, ಕಣಕ ರೆಡಿಯಾಗಿದೆ. ಇದು ಸ್ವಲ್ಪ ನೆನಿಬೇಕು. ಈಗ ಒಂದು ಮಿಕ್ಸಿ ಜಾರಿಗೆ ನಾನು ಪುಟಾಣಿಯನ್ನು ಹಾಕ್ತಾಯಿದ್ದೀನಿ. ಹಾಗೆ ಒಣ ಕೊಬ್ಬರಿಯನ್ನು ಸಹ ನಾನು ಹಾಕ್ತಾಯಿದ್ದೀನಿ ಇದಕ್ಕೆ, ಮತ್ತು ಏಲಕ್ಕಿಯನ್ನು ಸಹ ಹಾಕ್ತಾಯಿದ್ದೀನಿ. ಇದನ್ನು ಪುಡಿ ಮಾಡ್ಕೋಬೇಕು. ಎಲ್ಲ ಪುಟಾಣಿನ ಇದೇ ರೀತಿ ಪುಡಿ ಮಾಡ್ಕೋಬೇಕು. ಈಗ ಬೆಲ್ಲನ ಕರಗಿಸಿ ಸೋಸಿ ತೊಗೊಂಡು ನಾನಿಲ್ಲಿ. ಗ್ಯಾಸ್ ಆನ್ ಮಾಡಿದ್ದೀನಿ. ಈ ಪಾತ್ರೆನ ಗ್ಯಾಸ್ ಮೇಲೆ ಇಡ್ತಾಯಿದ್ದೀನಿ. ಇದು ಸ್ವಲ್ಪ ಕುದಿ ಬಂದರೆ ಸಾಕು. ಇದಕ್ಕೆ ಈಗ ಪುಟಾಣಿ ಪುಡಿ ಮತ್ತು ಕೊಬ್ಬರಿ ಸೇರಿಸಿರ್ತೀವಲ್ಲ, ಆ ಪುಡಿನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ, ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಗಟ್ಟಿ ಆದರೆ ಸಾಕು. ಈಗ ನೋಡಿರಿ, ಗಟ್ಟಿಯಾಗಿದೆ ಮತ್ತು ತಣ್ಣಗಾಗಿದೆ ಇದು. ಈಗ ಹೂರಣ ರೆಡಿಯಾಗಿದೆ. ಮೈದಾ ಹಿಟ್ಟನ್ನು ಈ ರೀತಿಯಾಗಿ ಉಂಡುಂಡಿ ಮಾಡಿ ತೊಗೊಂಡು ನಾನು ಕಣಕನ. ಈ ಕಣಕಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ಹಚ್ಚಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಎಲ್ಲ ಉಂಡೆಗಳನ್ನ ಇದೇ ರೀತಿಯಾಗಿ ನಾನು ಲಟ್ಟಿಸ್ಕೊಂಡು ಇಟ್ಕೊಂಡಿನಿ. ಈಗ ಈ ಹೂರಣನ ಇದ್ರ ಒಳಗಡೆ ತುಂಬ್ತಾ ಇದ್ದೀನಿ. ಈ ರೀತಿಯಾಗಿ ಆ ಕಡೆ ಈ ಕಡೆ ಎರಡೂ ಸೈಡನ್ನು ಈ ರೀತಿಯಾಗಿ ಮಡಚ್ಕೋಬೇಕು.
ಎಲ್ಲವನ್ನು ನಾನು ಇದೇ ರೀತಿಯಾಗಿ ಮಡಚಿಕೊಂಡು ಇಟ್ಕೊತಾ ಇದ್ದೀನಿ. ಈಗ ಗ್ಯಾಸ್ ಆನ್ ಮಾಡಿದ್ದೀನಿ. ಬಾಣಲೆಗೆ ಎಣ್ಣೆ ಹಾಕಿ ಇಟ್ಟಿದ್ದೀನಿ. ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ಈಗ ಒಂದೊಂದಾಗಿ ಮೋದಕಗಳನ್ನು ಇದ್ರಾಗೆ ಹಾಕ್ತಾಯಿದ್ದೀನಿ. ಇವು ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಬೇಕು. ಅರ್ಧ ಕೆಜಿ ಮೈದಾ ಹಿಟ್ಟಿನ ಅಳತೆಗೆ 55 ಅಥವಾ 60 ಮೋದಕಗಳನ್ನು ನಾವು ಮಾಡ್ಬೋದು. ಈಗ ನೋಡ್ರಿ, ಎಲ್ಲ ಬೇಯ್ತಾ ಇದೆ, ಬಣ್ಣನೂ ಚೇಂಜ್ ಆಗ್ತಾ ಇದೆ. ಈಗ ಮೋದಕಗಳು ರೆಡಿಯಾಗಿದೆ. ಈಗ ನೋಡ್ರಿ, ಮೋದಕಗಳನ್ನ ತೆಗಿತಾ ಇದ್ದೀನಿ. ಧನ್ಯವಾದಗಳು.